ಹಾಯ್, ಹಲೋ, ನಮಸ್ಕಾರ. ಸುರಕ್ಷಾ ಮಡ್ ಬ್ಲಾಕ್ ಯೂಟ್ಯೂಬ್ ಚಾನೆಲ್ಗೆ ನಿಮ್ಗೆಲ್ರಿಗೂ ಆತ್ಮೀಯ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನಿಮಗೆ ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ ಅನ್ನ ಎಲ್ಲೆಲ್ಲಿ ಯಾವ ರೀತಿಯಾಗಿ ಬಳಸಬಹುದು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀವಿ. ಈ ಬ್ಲಾಕ್ಗಳನ್ನ compound wall, commercial building, residential building, guest house, factory building, corporate office ಹೀಗೆ ಎಲ್ಲ ರೀತಿಯ ಕಾಂಬಿನೇಷನ್ಸ್ ಇರೋ ಬಿಲ್ಡಿಂಗ್ಸ್ಗೆ ನಮ್ಮ ಬ್ಲಾಕ್ ಗಳನ್ನ ನೀವು ಬಳಕೆ ಮಾಡ್ಕೋಬಹುದು. ಈ ವಿಡಿಯೋದಲ್ಲಿ ನಿಮಗೆ ಕಾಣ್ತಾ ಇರೋ ಹಾಗೆ ಈ ಬಿಲ್ಡಿಂಗ್ ಮುಂಭಾಗದಲ್ಲಿ ದೊಡ್ಡದಾದ ಕಾಂಪೌಂಡ್ ಅನ್ನ ಕಟ್ಟಲಾಗಿದೆ. ಈ ಕಾಂಪೌಂಡ್ ವಾಲ್ ಸುಮಾರು ಏಳು ಫೀಟ್ಗೆ ಹತ್ರ ಇದೆ. ಬಾರ್ಡರ್ಗೆ ಸಿಮೆಂಟ್ ಪ್ಲಾಸ್ಟರಿಂಗ್ ಮಾಡಲಾಗಿದೆ. ಇದೊಂದು ಸಿಂಪಲ್ ಹಾಗೆ ಸಖತ್ ಎಲಿಗೆಂಟ್ ಆಗಿರೋ ಗೆಸ್ಟ್ ಹೌಸ್. ಈ ಗೆಸ್ಟ್ ಹೌಸ್ ಅನ್ನ ಮಡ್ ಬ್ಲಾಕ್ ಹಾಗೆ ಸಿಮೆಂಟ್ ಬ್ಲಾಕ್ ಕಾಂಬಿನೇಷನ್ ಅಲ್ಲಿ ಕಟ್ಟಲಾಗಿದೆ. ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ ಗಳ ಮೇಲೆ ಪ್ಲಾಸ್ಟರಿಂಗ್ ಮಾಡಿದ ನಂತರ ಹೇಗ್ ಕಾಣಿಸುತ್ತೆ ಅನ್ನೋದನ್ನ ಕೂಡ ಈ ವಿಡಿಯೋದಲ್ಲಿ ನೀವು ಗಮನಿಸ್ತಾ ಇದ್ದೀರಿ. ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ ಗಳ ಮೇಲೆ ಪ್ಲಾಸ್ಟರಿಂಗ್ ಮಾಡಿದ್ರೆ ನಿಲ್ಲುತ್ತಾ ಇಲ್ವಾ ಅಂತ ಸಾಕಷ್ಟು ಜನ ಪ್ರಶ್ನೆಯನ್ನ ಕೇಳ್ತಾ ಇದ್ರು. ಅವರಿಗೆ ಈ ವಿಡಿಯೋನೇ ಉತ್ತರ. ಈ ಸುಂದರವಾದ ಗೆಸ್ಟ್ ರೂಮ್ ಪಕ್ಕದಲ್ಲೇ ದೊಡ್ಡದಾದ ಫ್ಯಾಕ್ಟರಿ ಸೆಟಪ್, ಪ್ಯಾನೆಲ್ ರೂಮ್ ಹಾಗೆ ಆಫೀಸ್ ರೂಮ್ ಕೂಡ ಕಟ್ಟಲಾಗಿದೆ. ಫ್ಯಾಕ್ಟರಿ ಬಿಲ್ಡಿಂಗ್ ಸಖತ್ ದೊಡ್ಡದಾಗಿದ್ದು ನೂರ ಐವತ್ತು ಫೀಟ್ ಉದ್ದ, ನೂರು ಫೀಟ್ ಅಗಲದ ಬಿಲ್ಡಿಂಗ್ ಇದಾಗಿದೆ. ಫ್ಯಾಕ್ಟರಿಯ outside wall, inside wall complete end to end Suraksha interlock mud block use ಮಾಡಿಕೊಂಡು ಕಟ್ಟಲಾಗಿದೆ. ಈ ಬಿಲ್ಡಿಂಗ್ ಅನ್ನ ಕಟ್ಟೋ ಟೈಮಲ್ಲಿ ಯಾವುದೇ ಕಾಲಮ್ ಅನ್ನ ಯೂಸ್ ಮಾಡಲಾಗಿಲ್ಲ. ಕೆಲವೊಂದು ಕಡೆಗಳಲ್ಲಿ ಮಾತ್ರ ಲೋಡ್ ಬೇರಿಂಗ್ ಕೊಡಲಾಗಿದೆ. ವಿಂಡೋ ಕಾರ್ನರ್, ಡೋರ್ ಕಾರ್ನರ್ ಗಳೆಲ್ಲವನ್ನ ಕೂಡ ಸಿಮೆಂಟ್ ಸ್ಯಾಂಡ್ ಮಿಕ್ಸ್ ಮಾಡಿಯೇ ಪ್ಲಾಸ್ಟರಿಂಗ್ ಮಾಡಲಾಗಿದೆ. ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ ನ ಮತ್ತೊಂದು ವಿಶೇಷತೆ ಏನ್ ಗೊತ್ತಾ? ಇದಕ್ಕೆ ನೇರವಾಗಿ ನೀವು ಪೇಂಟ್ ಮಾಡಬಹುದು ಅಥವಾ ನ್ಯಾಚುರಲ್ ಲುಕ್ ಬೇಕು ಅಂತಂದ್ರೆ ನೀವು ವಾರ್ನಿಷ್ ಅನ್ನ ಡೈರೆಕ್ಟ್ ಆಗಿ ಅಪ್ಲೈ ಮಾಡ್ಕೋಬಹುದು. ಇದರಿಂದ ಕಾಸ್ಟ್ ಕಟ್ಟಿಂಗ್ ಕೂಡ ಆಗುತ್ತೆ, ಜೊತೆಗೆ ಸುಂದರವಾಗಿ ಕಾಣಿಸುತ್ತೆ. ಇದು ಬಿಲ್ಡಿಂಗ್ ಅನ್ನ ಕಟ್ಟೋ ಟೈಮಲ್ಲಿ ತೆಗೆದಂತಹ ವಿಡಿಯೋ ಆಗಿದ್ದು, ಫಿನಿಶ್ ಆಗಿರೋ ವಿಡಿಯೋವನ್ನ ಅತಿ ಶೀಘ್ರದಲ್ಲಿ ನಿಮ್ಮ Suraksha mud block official channel ಅಲ್ಲಿ ರಿಲೀಸ್ ಮಾಡ್ತೀವಿ. ಈ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡೋ ವರ್ಕರ್ಸ್ ಗಳಿಗಾಗಿ ಐದು ರೂಮ್ ಅನ್ನು ಕೂಡ ಕಟ್ಟಲಾಗಿದೆ. ಈ ಐದು ರೂಮ್ಸ್ ಎಷ್ಟು ದೊಡ್ಡದಾಗಿದೆ ಅಂದ್ರೆ ಸುಮಾರು ಐವತ್ತು ಜನ ವರ್ಕರ್ಸ್ ಎಟ್ ಎ ಟೈಮ್ ಇದರಲ್ಲಿ ಸ್ಟೇ ಮಾಡ್ಕೋಬಹುದು. ನಾನು ಆಗ್ಲೇ ತಿಳಿಸಿದಂತೆ ಈ ವಿಡಿಯೋದಲ್ಲಿ ಡೀಟೇಲ್ಡ್ ಆಗಿ ಯಾವ ರೀತಿ ಪ್ಲಾಸ್ಟರಿಂಗ್ ಮಾಡಬಹುದು ಅನ್ನೋದನ್ನ ತಿಳಿಸ್ತಾ ಹೋಗ್ತೀನಿ. ಆದ್ರೆ ಇದೇ ಮೊದಲ ಬಾರಿಗೆ ನಮ್ಮ ಚಾನೆಲ್ ಅನ್ನ ನೋಡ್ತಾ ಇರೋರಿಗೆ ಸುರಕ್ಷಾ ಇಂಟರ್ಲಾಕಿಂಗ್ ಮಡ್ ಬ್ಲಾಕ್ಗಳು ಯಾಕೆ ಶ್ರೇಷ್ಠ ಮತ್ತೆ ಯಾಕೆ ಇದನ್ನ ಯೂಸ್ ಮಾಡಬೇಕು ಅನ್ನೋದನ್ನ ಮತ್ತೊಮ್ಮೆ ತಿಳಿಸ್ತಾ ಹೋಗ್ತೀನಿ ನೋಡಿ. ಸುರಕ್ಷಾ ಇಂಟರ್ಲಾಕಿಂಗ್ ಮಡ್ ಬ್ಲಾಕ್ಗಳು ಮಣ್ಣಿನಿಂದ ತಯಾರಿಸಿದ ಬ್ಲಾಕ್ಗಳಾಗಿದ್ದು ಅವು ಪರಸ್ಪರ ಲಾಕ್ ಆಗುವಂತೆ ವಿನ್ಯಾಸ ಮಾಡಲಾಗಿದೆ. ಗೋಡೆಗೆ ಹೆಚ್ಚಿನ ಶಕ್ತಿಯನ್ನ ಇದು ಕೊಡುತ್ತೆ ಮತ್ತು ಸಿಮೆಂಟ್ ಅಥವಾ ಗಾರೆಯ ಅಗತ್ಯ ಇರೋದಿಲ್ಲ.
ಈ ಬ್ಲಾಕ್ಗಳನ್ನ ಬಳಕೆ ಮಾಡಿಕೊಂಡು ವೇಗವಾಗಿ ನಿರ್ಮಾಣ ಮಾಡಬಹುದು. ಇದರಿಂದ ಯೋಜನೆಗಳನ್ನ ಬೇಗ ಕಂಪ್ಲೀಟ್ ಮಾಡ್ಕೋಬಹುದು. ಹಾಗಾದ್ರೆ ನಮ್ಮ ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ಗಳಿಗೆ ಪ್ಲಾಸ್ಟರಿಂಗ್ ಮಾಡೋದು ಹೇಗೆ ಅನ್ನೋದನ್ನ ತಿಳ್ಕೊಳ್ತಾ ಹೋಗೋಣ ಬನ್ನಿ. ಮೊದಲಿಗೆ ಕಟ್ಟಲಾದ ಇಟ್ಟಿಗೆಗಳನ್ನ ಒದ್ದೆ ಮಾಡ್ಕೋಬೇಕು. ಆನಂತರ ಈ ರೀತಿಯಾಗಿ ಸಿಮೆಂಟ್ ನೀರನ್ನ ಅದರ ಮೇಲೆ ಹಾಕ್ತಾ ಬರಬೇಕು. ಆಮೇಲೆ ಸಿಮೆಂಟ್ ಮತ್ತು ಮರಳನ್ನ ಬಳಸಿ ಹದವಾಗಿ ಮಾಡಿ ಇತರೆ ಮನೆಗಳಿಗೆ ಯಾವ ರೀತಿ ಪ್ಲಾಸ್ಟರಿಂಗ್ ಮಾಡ್ತಿರೋ ಅದೇ ರೀತಿ ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ಗಳ ಮೇಲೂ ಪ್ಲಾಸ್ಟರಿಂಗ್ ಮಾಡ್ತಾ ಬರಬಹುದು. ಆದ್ರೆ ಇಲ್ಲಿ ತಿಳ್ಕೋಬೇಕಾದ ಒಂದು ವಿಷಯ ಅಂದ್ರೆ, ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ಗಳ ಮೇಲೆ ಪ್ಲಾಸ್ಟರಿಂಗ್ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಒಂದು ವೇಳೆ ನಿಮಗೆ ಪ್ಲಾಸ್ಟರಿಂಗ್ ಮಾಡಬೇಕು ಅಂತ ಅನ್ಸಿದ್ರೆ ನೀವು ಮಾಡ್ಕೋಬಹುದು ಅಷ್ಟೇ. ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ಗಳು ಹೆಚ್ಚು ಪ್ರಸಿದ್ಧಿಯಾಗಿರೋದೇ ಅದರ ನ್ಯಾಚುರಲ್ ಲುಕ್ಕಿಗೆ. ನಿಮ್ಮಲ್ಲಿ ಯಾರಿಗಾದ್ರೂ ನಮ್ಮ ಬ್ಲಾಕ್ಗಳು ಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಮ್ಮ ನಂಬರ್ಗೆ ಈ ಕೂಡಲೇ ಕಾಲ್ ಮಾಡಿ. ಈಗಾಗಲೇ ಕರ್ನಾಟಕದ ಮೂಲೆ ಮೂಲೆಗೆ ನಮ್ಮ ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ಗಳು ತಲುಪ್ತಾ ಇದ್ದು, ದಿನೇ ದಿನೇ ಹೆಚ್ಚಿನ ಜನಪ್ರಿಯತೆಯನ್ನ ಪಡ್ಕೊಳ್ತಾ ಇದೆ. ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ಗೆ ಸಂಬಂಧಪಟ್ಟಂತೆ ಇದೊಂದೇ ಅಫಿಷಿಯಲ್ ಚಾನೆಲ್ ಆಗಿದ್ದು, ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ ಅಫಿಷಿಯಲ್ ನಂಬರ್ ಆಗಿರುತ್ತೆ. ಇದಕ್ಕೆ ಮಾತ್ರ ಸಂಪರ್ಕಿಸಿ. ಪರಿಸರ ಸ್ನೇಹಿ, ವಿಶ್ವಾಸಾರ್ಹತೆ, ದೃಢತೆ, ಗುಣಮಟ್ಟ ಇದೆಲ್ಲದಕ್ಕೂ ಒನ್ ಅಂಡ್ ಓನ್ಲಿ ಹೆಸರು ಅಂದ್ರೆ ನಿಮ್ಮ ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ಈ ಕೂಡಲೇ ಲೈಕ್ ಬಟನ್ ಒತ್ತಿ, ನಮ್ಮ ಚಾನೆಲ್ಗೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಈ ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ, ಕುಟುಂಬ ವರ್ಗದವರೊಂದಿಗೆ ಶೇರ್ ಮಾಡೋದನ್ನು ಮರಿಬೇಡಿ.